ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಆಗಾಗ ಮಾಡುವ ಸುದ್ದಿ ವಿಶ್ಲೇಷಣೆಗಳ ಏನಿವೆ ತಮಗೆ ತಲುಪ್ತವೆ. ಸೊ ತಾವು ಆಗಾಗ ನೋಡಿ ಪ್ರತಿಕ್ರಿಯೆಯನ್ನು ನೀಡ್ಬೋದು, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೊದಲನೇದಾಗಿ ಹ್ಯಾಟ್ಸ್ ಆಫ್. ಎಸ್, ಭಾಳ ಅದ್ಭುತವಾದ ಎರಡು ತೀರ್ಪುಗಳು ಇವತ್ತು ಬಂತು. ಎರಡರ ಬಗ್ಗೆನೂ ಇವತ್ತು ಮಾತನಾಡೋಕ್ಕಾಗಲ್ಲ. ಒಂದು ಅದಾನಿ ಅವರಿಗೆ ಸಂಬಂಧಪಟ್ಟದ್ದು, ಅದನ್ನು ನಾಳೆ ಮಾತಾಡ್ತೀನಿ. ಇನ್ನೊಂದು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಿದ್ದು. ಇವತ್ತು ಚುನಾವಣಾ ಆಯೋಗದ ಆಯುಕ್ತರು ಏನಿರ್ತಾರೆ, ಪ್ರಧಾನ ಆಯುಕ್ತರು, ಅವರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಹಳ ಮಹತ್ವದ ತೀರ್ಪನ್ನು ಸರ್ವೋಚ್ಚ ನ್ಯಾಯಾಲಯದ ಐದು ಸದಸ್ಯರ ಪೀಠ ನೀಡಿದೆ. ಅದು ಹಲವು ಅಬ್ಸರ್ವೇಷನ್ಗಳನ್ನು ಕೂಡ ಮಾಡಿದೆ. ಇದು ಬಹಳ ಮುಖ್ಯವಾದ್ದು, ಅಂದರೆ ಬಹಳ ಮುಖ್ಯವಾದ್ದು. ಒಂದು, ಚುನಾವಣಾ ಆಯೋಗದ ಆಯುಕ್ತರೇನಿರ್ತಾರೆ ಅವರನ್ನು ಹೇಗೆ ನೇಮಕ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಿದ್ದು. ಅದ್ರ ಜೊತೆಗೆ ಜಡ್ಜಸ್ ಅಲ್ಲಲ್ಲಿ ಮಾಡಿರುವ ಅಬ್ಸರ್ವೇಷನ್ಗಳು ಕೂಡ ಬಹಳ ಬಹಳ ಮುಖ್ಯವಾಗಿವೆ. ಒಂದು, ಅದಕ್ಕೊಂದು ಮೂವರು ಸದಸ್ಯರ ಒಂದು ಸಮಿತಿ ಇರುತ್ತೆ. ಅದರಲ್ಲಿ ಪ್ರಧಾನಿಗಳಿರ್ತಾರೆ, ಪ್ರತಿಪಕ್ಷದ ನಾಯಕರು ಇರ್ತಾರೆ. ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ನೇಮಕ ಆಗದಿದ್ದರೆ ಅತಿ ದೊಡ್ಡ ಪ್ರತಿಪಕ್ಷ ಏನಿದೆ ಅದರ ನಾಯಕರು ಇರ್ತಾರೆ. ಹಾಗೆ ಸಾರಿ ಹಾಗೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಇರ್ತಾರೆ. ಈ ಮೂರು ಸದಸ್ಯರ ಸಮಿತಿಯನ್ನು ರಚನೆ ಮಾಡಬೇಕು ಅನ್ನುವ ತೀರ್ಪು ನೀಡಲಾಗಿದೆ. ಏನು ಕೆ ಎಂ ಜೋಸೆಫ್ ಅವರ ನೇತೃತ್ವದ ಸಾಂವಿಧಾನಿಕ ಪೀಠ ಇವತ್ತು ಈ ತೀರ್ಪನ್ನು ನೀಡಿದೆ. ಈ ದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಚುನಾವಣಾ ಆಯೋಗ ಏನಿದೆ, ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತನೆ ಮಾಡ್ತಾ ಇದೆ ಅನ್ನುವ ಆರೋಪ ಇದೆ. ಅದು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವುದಿಲ್ಲ ಅನ್ನುವ ದೂರಿದೆ. ಸತ್ತಾರೂಢ ಪಕ್ಷ ತಮಗೆ ಬೇಕಾದ ಹಾಗೆ ಚುನಾವಣಾ ಆಯೋಗವನ್ನು ಬಳಸಿಕೊಳ್ಳುತ್ತಿದೆ ಅನ್ನುವ ಆರೋಪ ಇದೆ. ಈ ಎಲ್ಲ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸಿದ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಈ ಸಮಿತಿಯ ಒಂದು ರಚನೆಯನ್ನ ಮಾಡಿದೆ.
ಹಾಗೆಯೇ ಸಂಸತ್ತಿಗೆ ಒಂದು ಮಾತನ್ನು ಹೇಳಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಯಮಾವಳಿಗಳನ್ನು ರಚಿಸಬೇಕು. ಹಾಗೆ ಚುನಾವಣಾ ಆಯುಕ್ತರು, ಪ್ರಧಾನ ಚುನಾವಣಾ ಆಯುಕ್ತರು ಹಾಗೂ ಉಳಿದ ಚುನಾವಣಾ ಆಯುಕ್ತರುಗಳ ನೇಮಕ ಹೇಗೆ ಆಗಬೇಕು, ಹೇಗೆ ನೇಮಕ ಮಾಡಬೇಕು ಅನ್ನುವುದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಮಿತಿ ಯಾರ ಹೆಸರನ್ನು ರೆಕಮೆಂಡ್ ಮಾಡುತ್ತೋ ಅವರನ್ನು ರಾಷ್ಟ್ರಪತಿಗಳು ನೇಮಿಸಬೇಕು ಅಂತ ಹೇಳಲಾಗಿದೆ. ಅದರಂತೆ ಇನ್ನೊಂದು ಅಬ್ಸರ್ವೇಷನ್ ಬಹಳ ಮುಖ್ಯವಾದ್ದು ಸರ್ವೋಚ್ಚ ನ್ಯಾಯಾಲಯ ಮಾಡಿದೆ. ಅದು ಈ ಹಿಂದಿನ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈ ಹಿಂದಿನ ಚುನಾವಣಾ ಆಯುಕ್ತರನ್ನ ಎಷ್ಟು ತರಾತುರಿಯಿಂದ ನೇಮಿಸಲಾಯಿತು ಅಂತ. ಅವರು ಸರ್ಕಾರದ ಉನ್ನತ ಅಧಿಕಾರಿಯಾಗಿದ್ದವರು ಸ್ವಯಂ ನಿವೃತ್ತಿಯನ್ನು ಪಡೀತಾರೆ, ಮರುದಿನನೇ ಅವರು ಮುಖ್ಯ ಚುನಾವಣಾ ಆಯುಕ್ತರಾಗಿ ಪ್ರಧಾನ ನೇಮಕ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟ ಫೈಲ್ಸ್ಗಳೇನಿವೆ ಅದನ್ನು ತರಿಸಿಕೊಂಡ ಸರ್ವೋಚ್ಚ ನ್ಯಾಯಾಲಯ ಒಂದು ಮಾತನ್ನು ಹೇಳುತ್ತೆ. ಏನು ಅಂದರೆ, ಈ ಒಂದು ಪ್ರಧಾನ ಅಥವಾ ಮುಖ್ಯ ಚುನಾವಣಾ ಆಯುಕ್ತರೇನಿದ್ದಾರೆ ಅವರ ಯೋಗ್ಯತೆಯ ಬಗ್ಗೆ ಇನ್ನೊಂದರ ಬಗ್ಗೆ ನಾನು ಪ್ರಶ್ನಿಸೋಲ್ಲ, ಆದರೆ ಇಷ್ಟು ತರಾತುರಿಯಿಂದ ನೇಮಕ ಮಾಡಿದ್ದು ಯಾಕೆ ಅನ್ನುವ ಪ್ರಶ್ನೆಯನ್ನು ನ್ಯಾಯಾಧೀಶರು ಎತ್ತಾರೆ. ಹಾಗೆಯೇ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಚುನಾವಣಾ ಆಯುಕ್ತರು ಪ್ರಧಾನಿಯವರನ್ನು ಕೂಡ ಪ್ರಶ್ನಿಸುವಂತೆ ಇರಬೇಕು. ಏನು ಮಾಡೆಲ್ ಕಂಡಕ್ಟ್ ರೂಲ್ಸ್ಗಳೇನಿರ್ತವೆ ಅದರ ಉಲ್ಲಂಘನೆ ಮಾಡಿದರೆ ಪ್ರಧಾನಿಯವರನ್ನು ಪ್ರಶ್ನಿಸುವ ಶಕ್ತಿ ಮತ್ತು ಸಾಮರ್ಥ್ಯ ಚುನಾವಣಾ ಆಯೋಗಕ್ಕೆ ಇರಬೇಕು. ಇದರ ಅರ್ಥ ಈಗ ಇಲ್ಲ ಅಂತಾನೆ ಅಲ್ವಾ ಅನ್ನುವ ಮಾತನ್ನು ಕೂಡ ನ್ಯಾಯಪೀಠ ಹೇಳುತ್ತೆ. ಸೊ ಅದರ ಜೊತೆಗೆ ಒಂದು ಸರ್ಕಾರದ ಅಡಿಯಾಳ ಆದಂತೆ ಕೆಲಸ ಮಾಡಬಾರ್ದು ಚುನಾವಣಾ ಆಯೋಗ, ಅದರಿಂದ ಅದರ ಖರ್ಚು ವೆಚ್ಚಕ್ಕೆ ಒಂದು ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವ ಸೂಚೆಯನ್ನು ಸೂಚನೆಯನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ನೀಡುತ್ತೆ. ಸೊ ಇನ್ನೊಂದು ಮಾಧ್ಯಮದ ಪಕ್ಷಪಾತದ ಕೂಡ ಕುರಿತು ಕೂಡ ಸರ್ವೋಚ್ಚ ನ್ಯಾಯಾಲಯದ ಈ ಪೀಠ ಇವತ್ತು ಪ್ರಸ್ತಾಪ ಮಾಡಿದೆ. ಒಂದು ಮಾಧ್ಯಮ, ಬಹುತೇಕ ಮಾಧ್ಯಮಗಳು ಇವತ್ತು ಪಕ್ಷಪಾತದಿಂದ ಕೂಡಿವೆ ಅನ್ನುವ ಮಾತನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಸೊ ಒಂದು ಕಡೆ ಕೇಂದ್ರ ಸರ್ಕಾರಕ್ಕೆ ತಪರಾಕಿ ಬಿದ್ದರೆ ಇನ್ನೊಂದು ಕಡೆ ಮಾಧ್ಯಮಕ್ಕೆ ತಪರಾಕಿ ಬಿದ್ದಿದೆ. ಸೊ ಜೋಸೆಫ್ ಅವರ ನೇ ಅವರ ನೇತೃತ್ವದ ಈ ಪೀಠ ಈ ವಿಚಾರವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಈ ತೀರ್ಪು ನೀಡಿದೆ. ನಮಗೆ ಗೊತ್ತಿದೆ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಹೇಗೆ ಹೇಗೆ ಕೆಲಸ ಮಾಡಿದೆ ಅಂತ. ಆದರೆ ಕೇಂದ್ರ ಸರ್ಕಾರ ಇದನ್ನು ಡಿಫೆಂಡ್ ಮಾಡ್ಕೊಳ್ಳುತ್ತೆ. ಈಗ ಏನು ಸರ್ಕಾರವೇ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡೋದನ್ನು ಡಿಫೆಂಡ್ ಮಾಡಿಕೊಂಡು ಈ ವ್ಯವಸ್ಥೆಯಲ್ಲೇ ಶೇಷನ್ ಅಂತವರು ಹೇಗೆ ಚುನಾವಣಾ ಆಯುಕ್ತರಾಗಿದ್ದರು, ಹೇಗೆ ಅವರು ನ ಪ್ರಾಮಾಣಿಕವಾಗಿ ಪಕ್ಷಪಾತವಿಲ್ಲದೆ ಕೆಲಸ ಮಾಡಿದ್ರು ಅನ್ನೋದನ್ನು ಕೂಡ ಸರ್ಕಾರದ ಪರವಾಗಿ ವಕೀಲರು ನ್ಯಾಯಾಲಯಕ್ಕೆ ಹೇಳ್ತಾರೆ. ಸೊ ಅದು ನಿಜ. ಅಂದರೆ ಶೇಷನ್ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಚುನಾವಣಾ ಆಯೋಗ ಪಾರ್ಟಿಜಾನ್ ಆಗಿದೆ ಅನ್ನುವ ದೂರಿತ್ತಲ್ಲ, ಆ ದೂರು ಮೊದಲಿಂದ ಬರ್ತಾ ಇದೆ. ಈಗ ಹೊಸ ಚುನಾವಣಾ ಆಯುಕ್ತರು ಅರುಣ್ ಗೋಯಲ್ ಅವರನ್ನು ನೇಮಿಸುವ ಸಂದರ್ಭದಲ್ಲಿ ಏನೇನಾಯಿತು ಅನ್ನೋದಕ್ಕೆ ಸಂಬಂಧಪಟ್ಟಾಗ ಹಿರಿಯ ವಕೀಲರುಗಳು ನ್ಯಾಯಾಲಯದ ಗಮನಕ್ಕೆ ತಂದಿದ್ದರು. ಸೊ ಅದನ್ನೆಲ್ಲ ಕೂಡ ಪರಿಗಣಿಸಿ ಈ ಮಹತ್ವದ ತೀರ್ಪನ್ನು ನ್ಯಾಯಾಲಯ ನೀಡಿದೆ. ಇದರಿಂದ ಇಡೀ ಚುನಾವಣಾ ವ್ಯವಸ್ಥೆ ಸುಧಾರಿಸುತ್ತಾ ಅನ್ನೋದು. ಯಾಕೆಂದರೆ ಚುನಾವಣಾ ಆಯೋಗವೇ ಸರ್ಕಾರದ ಕೈಗೊಂಬೆ ಆದರೆ ಜನತಂತ್ರ ಸಾಯುತ್ತೆ. ಜನತಂತ್ರದ ಬಗ್ಗೆ ಕೂಡ ನ್ಯಾಯಾಧೀಶರು ತಮ್ಮ ತೀರ್ಪಿನಲ್ಲಿ ಪ್ರಸ್ತಾಪ ಮಾಡ್ತಾರೆ. ಜನತಂತ್ರದಲ್ಲಿ ಜನರ ಕೈಯಲ್ಲಿ ಅಧಿಕಾರ ಇರಬೇಕು, ಜನ ಬದಲಾವಣೆಯನ್ನು ತರುವಂತಿರಬೇಕು, ಜನರ ತೀರ್ಪೇ ಅಂತಿಮವಾದದ್ದು ಅನ್ನುವ ಅಂಶಗಳನ್ನೆಲ್ಲ ಕೂಡ ನ್ಯಾಯಾಲಯ ಗಮನಕ್ಕೆ ತೆಗೆದುಕೊಂಡು ಅದರ ಪ್ರಸ್ತಾಪ ಮಾಡುತ್ತೆ. ಸೊ ಈಗ ಇನ್ನು ಇದು ಯಾವಾಗ ಆಗುತ್ತೆ ನನಗೆ ಗೊತ್ತಿಲ್ಲ. ಸರ್ವೋಚ್ಚ ನ್ಯಾಯಾಲಯ ಈ ತೀರ್ಪು ನೀಡುವುದರಿಂದ ನೀಡಿರುವುದರಿಂದ ಈಗಿರುವ ಚುನಾವಣಾ ಆಯುಕ್ತರದ್ದೇನಿದೆ, ಆ ನೇಮಕ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎದ್ದಿರುವ ಪ್ರಶ್ನೆಗಳೇನಿವೆ, ಆ ಪ್ರಶ್ನೆಗಳಿಗೆ ಉತ್ತರ ಹೇಗೆ ಕಂಡುಕೋಬೇಕು, ಹೊಸ ಚುನಾವಣಾ ಆಯುಕ್ತರ ನೇಮಕ ಯಾವಾಗ ಆಗುತ್ತೆ, ಸರ್ಕಾರ ಇದಕ್ಕೆ ಇನ್ನೇನು ಮಾಡುತ್ತೆ, ಇಂತಹ ಕುತೂಹಲಕರ ಪ್ರಶ್ನೆ ಇದೆ. ಆದರೆ ಇದೊಂದು ಐತಿಹಾಸಿಕ ತೀರ್ಪು ಅಂತ ಹೇಳೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ನಾವೆಲ್ಲ ಎದ್ದು ನಿಂತು ಗೌರವವನ್ನು ಕೊಡಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನ್ಯಾಯಾಂಗ ವ್ಯವಸ್ಥೆ ಸ್ವತಂತ್ರವಾಗಿ ತೀರ್ಪು ನೀಡುವ ಅತ್ತ ಹೊರಟಿದೆ ಅಂತ ಅನಿಸುತ್ತೆ. ಭಾಳ ಹಿಂದೆ ಯಾವಾಗ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳು ರಿಟೈರ್ ಆದ ತಕ್ಷಣ ಅವ್ರನ್ನ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡೋದು, ರಾಜ್ಯಪಾಲರನ್ನಾಗಿ ಮಾಡುವ ಪರಂಪರೆ ಏನು ಬಂತು, ಆವಾಗ ತುಂಬ ಬೇಸರದಿಂದ, ನೋವಿನಿಂದ ನಮ್ಮ ನ್ಯಾಯಾಂಗ ವ್ಯವಸ್ಥೆಯತ್ತ ನೋಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಆದರೆ ಈಗ ಬಂದಿರುವ ಈ ಎರಡು ತೀರ್ಪುಗಳೇನಿವೆ, ಆ ತೀರ್ಪುಗಳು ನ್ಯಾಯಾಂಗದ ಮೇಲಿನ ನಮ್ಮ ನಂಬಿಕೆಯನ್ನು ಇನ್ನಷ್ಟು ಬಲಪಡಿಸುತ್ತೆ. ಹಾಗೆಯೇ ಸರ್ಕಾರಕ್ಕೆ ಇಂಥ ತಪ್ಪರಾಕಿ ಏಟೇನಿದೆ, ಚಾಟಿ ಏಟೇನಿದೆ, ಅದು ಬೀಳ್ತಾ ಇರಬೇಕು. ಆವಾಗ ಮಾತ್ರನೇ ಜನತಂತ್ರ ಏನಿದೆ ಅದು ಬಲಗೊಳ್ಳುತ್ತೆ. ಅದರಂತೆ ಅದರ ಜ ನ್ಯಾಯಾಲಯದ ಇವತ್ತಿನ ಅಬ್ಸರ್ವೇಷನನ್ನು ಮಾಧ್ಯಮಗಳು ಗಮನಿಸಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.